ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಐಸರ್ ಲೆವೆನ್ ಟೆನ್ ಇದು?
ಹಾ, ಲೆವೆನ್ ಟೆನ್, ಎರಡ್ ಸಾವಿರದ ಹದಿನಾಲ್ಕು ಮಾಡಲು, L C V power steering.
ಹದಿನಾಲ್ಕು ಮಾಡಲು L C V.
L C V power steering ಅಂತಾನೆ ಹೇಳಿ.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾ, ಪವರ್ ಸ್ಟೇರಿಂಗ್ ಬರ್ತಿದ್ದು.
ಹ್ಞೂ ಹ್ಞೂ
ಡೀಲ್ ಆದ್ಮೇಲೆ ನಾನು ನಿಮಗೆ, ನಿಮ್ ಕಡೆಯಿಂದ ಡೀಲ್ ಆದ್ರೆ ನಾನು ಖಂಡಿತ ನಿಮ್ ನಿಮಗೆ ಸರ್ಪ್ರೈಸ್ ಗಿಫ್ಟ್ ಕೊಡ್ತೀನಿ ನಾನು.
ಓಕೆ ಓಕೆ ಇದು ಮಾಡಲ್ ಹದಿನಾಲ್ಕಾ?
ಏನ್ರಿ?
ಹದಿನಾಲ್ಕು ಹದಿನಾಲ್ಕು ಮಾಡಲ?
ಹದಿನಾಲ್ಕು, ಎರಡ್ ಸಾವಿರದ ಹದಿನಾಲ್ಕು.
ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಒಂದು ವರ್ಷ ಇದೆ.
ಲೋನ್ ಐತೆ?
ಫ್ರೆಶ್ ಇದೆ, ಒಂದು ಹನ್ನೊಂದು ತಿಂಗಳಿದೆ.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ, ಕ್ಯಾಶ್ ಗಾಡಿ.
ಕ್ಯಾಶ್ ಐತೆ. ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ್ ಮೂರ್ ಲಕ್ಷದ ನಲ್ವತ್ತು ಸಾವಿರನ ಆಗಿದೆ.
Tyre condition?
Tyre condition ಎಲ್ಲ ಮುಂದ್ಗಡೆ ಫ್ರೆಶ್ ಇದೆ, ಹಿಂದ್ಗಡೆ ನಾರ್ಮಲ್ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜಿನ್ ಎಲ್ಲ ಕಂಡೀಷನ್ ಹಂಡ್ರೆಡ್ ಪರ್ಸೆಂಟ್ ಇದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಂತ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನಿಲ್ಲ, ಏನಿಲ್ಲ.
ಎಷ್ಟು ಟನ್ ಪಾಸಿಂಗ್ ಇದೆ ಗಾಡಿ?
ಸರ್, ಇದು L C V seven point eight ton, ಏಳು ಏಳು ಪಾಯಿಂಟ್ ಎಂಟು.
ಏಳು ಟನ್ ಎಂಟು ಕೆ ಜಿ.
ಹಾ, ಎಂಟು ಏಳು ಟನ್ ಎಂಟುನೂರು ಕೆಜಿ.
ಹ್ಞೂ ಹ್ಞೂ ತೊಟ್ಟೆಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ತೊಟ್ಟಿ ಎಲ್ಲ ಫಸ್ಟ್ ಕ್ಲಾಸ್ ಇದೆ ಎಲ್ಲ, ಎಂತ ಏನೇನು ಪ್ರಾಬ್ಲಮ್ ಇಲ್ಲ.
ಎಷ್ಟೊಂದು ಆರು ಕೊಡ್ತದೆ ಮೈಲೇಜು?
ಏ ಇಲ್ಲ ಸರ್, ಏಳು ಬರುತ್ತೆ, ಆರೂವರೆಯಿಂದ ಏಳು ಬರುತ್ತೆ.
ಆರೂವರೆಯಿಂದ ಏಳು.
ಹ್ಮ್.
ಲೋಡಲ್ಲಿ ಎಷ್ಟು ಕೊಡ್ತದೆ ಗಾಡಿ?
ಲೋಡಲ್ಲಿ ಆ ಲೋಡಲ್ಲಿ ಪಕ್ಕ ಆರು.
ಆರು ಕೊಡ್ತದೆ.
ಹ್ಮ್, ಲೋಡಲ್ಲಿ ಪಕ್ಕ ಆರು.
ಹ್ಞೂ ಗಾಡಿ ಕಂಡೀಷನ್ ನೀಟಾಗೈತಲ್ಲ?
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಲೊಕೇಶನ್ ಹೊಸದುರ್ಗ. ಅದು ನೀವೇನ್ ಹೇಳೋದ್ ಬೇಡ, ನಂಬರ್ ಹಾಕಿರ್ತಲ್ಲ, ಅವ್ರು ಮಾಡ್ಕೊಂತಾರೆ ಕಸ್ಟಮರ್ ಮಾಡಿದವರು.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ಆ, ಗಾಡಿ ರೇಟ್ ಏಳು ಎಂಬತ್ತು ಫೈನಲ್ ಮಾಡಿ, ಒಂದ್ ಐದು ಹತ್ತು ಹೆಚ್ಚು ಕಮ್ಮಿ ಕೊಡೋಣ ಅಷ್ಟೇ.
ಏಳು ಏಳು ಎಂಬತ್ತು, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅಷ್ಟೇ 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 ಅಷ್ಟೇ.
ಒಂದು ಏಳು ಎಪ್ಪತ್ತು ಕೊಡ್ತೀರಾ ಫೈನಲ್?
ಅಷ್ಟೇ ಅಷ್ಟೇ ಅಷ್ಟೇ.
ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ. Okay okay.